ವಿರಾಜಪೇಟೆ ಪುರಸಭೆಯ ವಿವಿಧ ಸ್ಥಾಯಿ ಸಮಿತಿಗಳಿಗೆ ಸಾರಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಪುರಸಭೆಯ ಮಾಸಿಕ ಸಭೆಯಲ್ಲಿ ಅಧ್ಯಕ್ಷರುಗಳ ಆಯ್ಕೆ ನಡೆಯಿತು. ಹಣಕಾಸು ಮತ್ತು ತೆರಿಗೆ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಅಬ್ದುಲ್ ಜಲೀಲ್, ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿಗೆ ಎಚ್ಎಂ ಪೂರ್ಣಿಮಾ ಅವರು ಆಯ್ಕೆಯಾಗಿದ್ದಾರೆ. ವಿರಾಜಪೇಟೆಯನ್ನು ಮಾದರಿ ನಗರವನ್ನಾಗಿ ಅಭಿವೃದ್ಧಿಪಡಿಸಲು ಶ್ರಮಿಸುವುದಾಗಿ ಅಬ್ದುಲ್ ಜಲೀಲ್ ಭರವಸೆ ನೀಡಿದರು. ಸದಸ್ಯರಾದ ಅಲ್ಪಾವಧಿಯಲ್ಲಿ ಉತ್ತಮ ಕೆಲಸ ಮಾಡಲು ಅವಕಾಶ ಸಿಕ್ಕಿದ್ದು ಶಾಸಕರಿಗೆ ಆಭಾರಿಯಾಗಿದ್ದೇವೆ ಎಂದು ಉಪಾಧ್ಯಕ್ಷೆ ಪೂರ್ಣಿಮಾ ಹೇಳಿದರು.
ನನಗೆ ಹೊಸದಾಗಿ ಸ್ಥಾಯಿ ಸಮಿತಿ ಸದಸ್ಯರಾಗಿ ಮಾಡಿದ್ದಾರೆ. ಇದಕ್ಕೆ ಮೇನ್ ಆದ ಕಾರಣ ನಮ್ಮ ಎ ಕೆ ಎಸ್ ಪೊನ್ನಣ್ಣನವರು ಮತ್ತು ದೇಚಮ್ಮ ಮೇಡಮ್, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನನ್ನ ಈ ಅವಧಿಯಲ್ಲಿ ನನ್ನಿಂದ ಯಾವುದು ಒಳ್ಳೆ ಕೆಲಸ ಆಗ್ತದೆ, ಅಭಿವೃದ್ಧಿ ಕೆಲಸ, ಆ ಕೆಲಸ ಅನುದಾನ ತಂದು ಶಾಸಕರ ಇದರಿಂದ ನಾವು ಮಾಡಿ ಮಾಡೇ ಮಾಡ್ತೀನಿ. ಮತ್ತು ನಮ್ಮ ಈ ಅವಧಿ ಚಿಕ್ಕ ಅವಧಿ ಇರೋದು. ಈ ಅವಧಿಯಲ್ಲಿ ಆದಷ್ಟು ಕೆಲಸ ಮಾಡಲಿಕ್ಕೆ ನಾವು ನೋಡಿ, ನಾವು ಇಬ್ಬರು ಸೇರಿ ನಮ್ಮಿಂದ ಏನಾಗ್ತದೆ ಎಲ್ಲ ನಾವು ಒಗ್ಗಟ್ಟು ಮಾಡಿಕೊಂಡು, ಒಗ್ಗಟ್ಟಲ್ಲೇ ಬಲ ಇರೋದು, ಒಗ್ಗಟ್ಟು ಮಾಡಿಕೊಂಡು ನಮ್ಮಿಂದ ಏನಾಗ್ತದೆ ನಾವು ಮಾಡಿ.
ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನನ್ನ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳಿಗೂ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನೇನು ಈ ಸ್ಥಾಯಿ ಸಮಿತಿ ಎಷ್ಟು ಅವಧಿ ಸಿಗುತ್ತೋ ಅದರಲ್ಲಿ ಎಷ್ಟು ಅಭಿವೃದ್ಧಿ ಕೆಲಸಗಳಾಗುತ್ತೋ, ಮಾಡಲಿಕ್ಕಾಗುತ್ತೋ ಅದನ್ನ ಖಂಡಿತ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.